Parappana Agrahara ಜೈಲಿನಲ್ಲಿ ಖೈದಿಗಳಿಗೆ ಮಾನಸಿಕ ಹಿಂಸೆ ನೀಡ್ತಾ ಇರುವ ಕುರಿತು ಗಂಭೀರ ಆರೋಪ ಕೇಳಿ ಬಂದಿದೆ. ಅಂದ್ರೆ ಊಟ ಕೊಡದೆ, ಶೌಚಾಲಯ ಬಳಸೋಕೂ ಕೂಡ ಸರಿಯಾದ ವ್ಯವಸ್ಥೆಯನ್ನ ಮಾಡಿಕೊಡದೆ ಚಿತ್ರಹಿಂಸೆಯನ್ನ ಕೊಡಲಾಗ್ತಿದೆ ಅಂತ ಮಾನವ ಹಕ್ಕು ಹೋರಾಟಗಾರ ದೂರನ್ನ ಕೊಟ್ಟಿದ್ದಾರೆ. ಈ ಕುರಿತ ವರದಿ ಇಲ್ಲಿದೆ.
Parappana Agrahara ಜೈಲು ಯಾವಾಗ ಕೂಡ ಬಹಳಷ್ಟು ಅವ್ಯವಹಾರದಿಂದ ಸದ್ದು ಮಾಡ್ತಾ ಇರುವಂಥದ್ದು. ಈಗಾಗಲೇ ಬಹಳಷ್ಟು ವಿಡಿಯೋಗಳು ಕೂಡ ವೈರಲ್ ಆಗಿರುವಂಥದ್ದು. ಅಲ್ಲಿರುವಂತಹ ಕೈದಿಗಳು, ಹೋಗುವಂತಹ ಕೈದಿಗಳು ಅಲ್ಲಿ ವಾಸ ಮಾಡಬೇಕಾದ್ರೆ ಒಂದು ದುಡ್ಡು ಕೊಡಬೇಕು, ಅಥವಾ ಒಂದು ವೇಳೆ ದುಡ್ಡು ಇಲ್ಲದೆ ಹೋದರೆ ಅವರಿಗೆ ಚಿತ್ರಹಿಂಸೆ ಮಾಡುವಂತಹ ಬಹಳಷ್ಟು ಪ್ರಕರಣಗಳು ಕೂಡ ಈಗಾಗಲೇ ಬೆಳಕಿಗೆ ಬಂದಿರುವಂಥದ್ದು. ಬೆಳಕಿಗೆ ಬಂದ ನಂತರ ಬಹಳಷ್ಟು ಕಮ್ಯುನಿಟಿ ಕೂಡ ಅಂದರೆ ಆಗಿರುವಂಥದ್ದು. ಸೊ ಡಿ ರೂಪಾ ಅವಧಿಯಲ್ಲಾಗಿರ್ಬೋದು, ತದನಂತರ ಬಂದಂತಹ ಅಧಿಕಾರಿಗಳು ಕೂಡ ಇದರ ಬಗ್ಗೆ ಜವಾಬ್ದಾರಿಯನ್ನೇ ತೆಗೆದುಕೊಂಡು ಇನ್ವೆಸ್ಟಿಗೇಷನ್ ಅನ್ನು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಪರಪ್ಪನ ಅಗ್ರಹಾರ ಜೈಲಲ್ಲಿ ಇನ್ನೂ ಕೂಡ ಅವ್ಯವಹಾರ ಚಟುವಟಿಕೆ ನಡೀತಾ ಇರುವಂಥದ್ದು. ಖುದ್ದಾಗಿ ನರಸಿಂಹಮೂರ್ತಿ ಅವರು ದೂರು ಕೂಡ ನೀಡಿದ್ದಾರೆ. ಇನ್ನೂ ಕೂಡ ಸೂಕ್ತ ಕ್ರಮ ಕೈಗೊಳ್ಳುವಲ್ಲಿ ಎಲ್ಲೋ ಒಂದು ಕಡೆ ಗೌರ್ಮೆಂಟ್ ಎಡವುತ್ತಾ ಇದೆ ಅಂತಲೇ ಹೇಳ್ಬೋದು. ಬನ್ನಿ ಅವ್ರನ್ನೇ ಮಾತಾಡಿಸುವ. ಸರ್, ಪರಪ್ಪನ ಅಗ್ರಹಾರ ಜೈಲು ಈ ಹಿಂದೆ ಕೂಡ ಬಹಳಷ್ಟು ಸದ್ದು ಮಾಡಿರುವಂಥದ್ದು, ಅಧಿಕಾರಿಗಳ ತಲೆದಂಡನೆ ಆಗಿತ್ತು. ಯಾಕೆ ಸರ್ ಇನ್ನೂ ಕೂಡ ಕೈದಿಗಳಿಗೆ ಈ ರೀತಿಯಾದಂತಹ ಚಿತ್ರಹಿಂಸೆ ಕೊಡ್ತಾರೆ?
ಅದು ಒಂದೆರಡು ಇದು ಮೇಜರ್ ಆಗಿದೆ ನೋಡಿ. ಅವರು ರಾತ್ರಿ ಊಟ ಅಲ್ಲಿರೋ UT ಅಂತ ಹೇಳ್ತೀವಲ್ಲ, ಅಂಡರ್ ಟ್ರಯಲ್ಸ್, not convicts, ಅವ್ರಿಗೆ ರಾತ್ರಿಯ ಊಟ ಸಂಜೆ 5:15 ಕೊಡ್ತಾರೆ. ಮುಂದೆ ಅವರಿಗೆ ನಾಳೆ ಬೆಳಗ್ಗೆ 7:15ಗೆ ತಿಂಡಿ ಅಂತ ಕೊಡ್ತಾರೆ. ಮಧ್ಯ 14 ತಾಸು, 14 ತಾಸು ಅದು ಮೊದಲೇ ಅವರು ಸ್ಟ್ರೆಸ್ಸಲ್ಲಿರ್ತಾರೆ. ಈಗ ಡಾಕ್ಟರ್ ಅಡ್ವೈಸ್ ಪ್ರಕಾರ ಈಗ ಡಯಾಬಿಟಿಕ್ ಪೇಷಂಟ್ ಆಗಲಿ, BP patient, sugar, ಅವ್ರಿಗೆ 6-6 ಗಂಟೆಗೆ ಒಮ್ಮೆ ಅವ್ರಿಗೆ ಏನಾದರೂ ಸ್ಪ್ಲಿಟ್ ಮಾಡಿ ಏನಾದರೂ ಕೊಡಬೇಕಾಗಿ ಬರುತ್ತೆ. ಅದು ಅವ್ರು ಕೊಡಲ್ಲ ಅವರು. ಯಾಕಂತ ಹೇಳಿದ್ರೆ ಇದು ನಾನು ಹೇಳಬೇಕಾಗಿರೋದು, ಪ್ರತಿಯೊಬ್ಬ ಕೈದಿ ಕೂಡ ಜುಡಿಷಿಯಲ್ ಕಸ್ಟಡಿಯಲ್ಲಿದ್ದಾನೆ, ಅಂದರೆ ನ್ಯಾಯಾಂಗ ಬಂಧನದಲ್ಲಿದ್ದಾನೆ. ಆಗ ಸರ್ಕಾರಕ್ಕೆ they should take more care about each and every ಕೈದಿ. ಇದು ಮಾಡ್ತಾಯಿಲ್ಲ. ಎರಡನೇದು, ಬೆಳಗ್ಗೆ ತಿಂಡಿ, ಕಾಫಿ ಅಥವಾ ಟೀ, ಮಧ್ಯಾಹ್ನ ಊಟ, ಸಂಜೆ ಬ್ರೇಕು, ರಾತ್ರಿ ಎಲ್ಲದಕ್ಕೂ ಸೇರಿಸಿ ಸರ್ಕಾರ ಕೇವಲ 85 ರೂಪಾಯಿ ಕೊಡ್ತಾರೆ. ಅವನು ಮಾನವತಾನೆ ಅವನು. ಆಮೇಲೆ ಕಾನೂನಲ್ಲಿ ಏನು ಹೇಳ್ತಾರೆ ಗೊತ್ತಾ, every person is innocent until the guilty is proved ಅಂತ ಹೇಳ್ತಾರೆ. ಹಿಂಗಿರ್ಬೇಕಾದ್ರೆ ಅಲ್ಲಿ ಯಾರು ಕೇಳಲ್ಲ ಅಲ್ಲಿ. ಆಮೇಲೆ ಇದ್ರ ಮಧ್ಯ 85 ರೂಪಾಯಿ ತಲೆ ಕೊಡ್ತಾರೆ ಅಂತ ಹೇಳ್ತೀವಲ್ಲ ನಾನು, ಅದು ಡಾಕ್ಯುಮೆಂಟ್ ಇದೆ, ಎಲ್ಲನೂ ಕೂಡ ಡಾಕ್ಯುಮೆಂಟ್ ಇದೆ ನನ್ನ ಹತ್ರ. ಅದರ ಕಮಿಷನ್ ಎಷ್ಟು ಹೋಗುತ್ತೆ, ಆ ಕಮಿಷನ್ ಅಷ್ಟು ಎಷ್ಟಾಗುತ್ತೆ ಇದು, ಹಿಂಗೆಲ್ಲ ನೋಡಿದ ಮೇಲೆ ಈಗ ನಾವು ಮಾನವ ಹಕ್ಕುಗಳಿಗೆ ನಾನು ದೂರನ್ನು ಕೊಟ್ಟಿದ್ದೀನಿ. ಮಾನವ ಹಕ್ಕುಗಳು ದೂರು ತಗೊಂಡು ಅವ್ರಿಗೆ ನೋಟಿಸ್ ಜಾರಿ ಮಾಡಿ, ನೋಟಿಸಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ 10ನೇ ತಾರೀಕು, ಮೊನ್ನೆ 10ನೇ ತಾರೀಕು ಹಿಯರಿಂಗ್ ಇತ್ತು, ಆದರೆ 9ನೇ ತಾರೀಕು ಒಳಗಡೆ ಆನ್ ಆರ್ ಬಿಫೋರ್ 9th ಒಳಗಡೆ ಸಬ್ಮಿಟ್ ಮಾಡಿ ಅಂತ ಹೇಳಿದ್ದಾರೆ. ಅವರು ಮಾಡಿಲ್ಲ ಅವರು. ಮತ್ತು ಮೊನ್ನೆ ಕೇಸ್ ಇದ್ದಾಗ ಕೂಡ ಬಂದಿಲ್ಲ, ರಿಮೈಂಡರ್ ಕಳಿಸಿದ್ದಾರೆ. ಮುಂದೆ ಏನಾಗುತ್ತೆ ನೋಡಬೇಕು ನಾವು.
ಓಕೆ ಸರ್, ಎಲ್ಲೋ ಒಂದು ಕಡೆ ಜೈಲ್ ಅಂದರೆ ಮನಸ್ಸನ್ನ ಪರಿವರ್ತನೆ ಮಾಡಬೇಕಂತ ಅಲ್ಲಿ ಕಳಿಸುವಂಥದ್ದು. ಸೊ ಊಟ ಕೊಡದೆ, ಶೌಚಾಲಯ ಸರಿಯಾಗಿ ಬಳಸಕ್ಕೆ ಬಿಡದೆ ಈ ರೀತಿಯಾಗಿ ಮಾನಸಿಕ ಹಿಂಸೆ ಕೊಟ್ಟರೆ ಅವನಿಗೆ ಏನಾಗಬೇಕು ಸರ್?
ಅದೇ ಸುಪ್ರೀಂ ಕೋರ್ಟು ತುಂಬಾ ಚೆನ್ನಾಗಿ ಇದನ್ನು ತಗೊಂಡಿದ್ದಾರೆ.
ಅಂದರೆ ಸುಪ್ರೀಂ ಕೋರ್ಟ್ ಇದನ್ನು ತಗೊಂಡು, ಅಂದರೆ ಅದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಸುಪ್ರೀಂ ಕೋರ್ಟ್ ಗಮನಕ್ಕೆ ಬಂದಿದೆ, ಈ ದಲಿತರು ಇರ್ತಾರಲ್ಲ ಅವರನ್ನು ಕಕ್ಕಸನ್ನು ತೊಳೆಯೋದು, ಸಾಮಾನು ತೊಳಸೋದು ಇವೆಲ್ಲ ಮಾಡ್ತಾ ಇರ್ತಾರೆ. ಇದೆಲ್ಲ ಯಾರು ರೆಕಾರ್ಡ್ ಮಾಡಿ ಕೂಡ ಕಳಿಸಿದ್ದಾರೆ, ಅದನ್ನು ಸೀರಿಯಸ್ ತೊಗೊಂಡಿದ್ದಾರೆ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಅಲ್ಲಿ ಕೈದಿಗಳಿಗೆ ಎಲೆಕ್ಷನ್ ಕಂಟೆಸ್ಟ್ ಮಾಡ್ಬೋದು, MP ಆಗಲಿ MLA ಆಗಲಿ ಏನಾಗಲಿ, ಆದರೆ ಎಲ್ಲರಿಗೂ ಓಟಿಲ್ಲ ಅಲ್ಲಿ. ಅದು ರೈಟ್ಸನ್ನು ಕೀಳೋದು, ಅದನ್ನು ಕೂಡ ಪ್ರಶ್ನೆ ಮಾಡಿದ್ದೀನಿ ನಾನು. ಈಗ ಅವ್ರು ರೆಸ್ಪಾನ್ಸ್ ಮಾಡಿದ ಮೇಲೆ ಮುಂದೆ ಏನೋ ಗೊತ್ತಾಗುತ್ತೆ ನಿಮಗೆ.
ಎಸ್, ಮನುಷ್ಯರು ತಪ್ಪು ಮಾಡೋದು ಸಹಜ. ಆತನ ಪರಿವರ್ತನೆಗೆ ಅಂತ ಪರಪ್ಪನ ಅಗ್ರಹಾರ ಜೈಲಾಗಿರ್ಬೋದು, ಇತರೆ ಜೈಲಿಗೆ ಕಳಿಸಿರುವಂಥದ್ದು. ಆದರೆ ಅಲ್ಲಿ ಕೂಡ ಚಿತ್ರಹಿಂಸೆ ಕೊಡ್ತಾ ಇರೋದು ನಿಜ ಕೂಡ ದುರದೃಷ್ಟಕರ. ಇನ್ನಾದರೂ ಸಂಬಂಧಪಟ್ಟಂತಹ ಅಧಿಕಾರಿಗಳು ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಭವ್ಯ ಸುನಿಲ್, Zee Kannada News.